ಶ್ರೀ ಗುರು ಬಸವ
ಶ್ರೀ ಗುರು ಬಸವ
ಲಿಂಗಾಯ ನಮಃ.
ಲಿಂಗಾಯ ನಮಃ.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನನ್ನ ಹೆಸರು, ನೀ ಅನ್ನು ಮಗ, ಪ್ರಣೀಕಾ. ನನ್ನ ಹೆಸರು ಪ್ರಣೀಕಾ.
ನನ್ನ ಹೆಸರು ಪ್ರಣೀಕಾ.
ಹಾ, ನಮ್ಮ ಬಾಬಾ ಹೆಸರು?
ನಮ್ಮ ಬಾಬಾ ಹೆಸರು
ಚಂದ್ರಪ್ಪ ಬಾಬಾ.
ಚಂದ್ರಪ್ಪ ಬಾಬಾ.
ಈಗ ನಾವು ಮೂವರು ಕೂಡಿ
ಈಗ ನಾವು ಮೂವರು ಕೂಡಿ ಒಂದು
ಒಂದು ಅಕ್ಕ ಮಹಾದೇವಿರವರ
ಅಕ್ಕ ಮಹಾದೇವಿಯವರ
ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ಬೆಟ್ಟದ ಮೇಲೆ
ಬೆಟ್ಟದ
ಮೇಲೆ ಒಂದು ಮನೆಯ ಮಾಡಿ
ಒಂದು ಮನೆಯ ಮಾಡಿ
ಮೃಗಗಳಿಗೆ
ಮೃಗಗಳಿಗೆ
ಅಂಜಿದರೆ ಎಂತಯ್ಯ?
ಅಂಜಿದರೆ ಎಂತಯ್ಯ?
ಸಮುದ್ರದ ಅನು ಮಗ.
ಸಮುದ್ರ ಸಮುದ್ರ
ತಡೆಯಲ್ಲಿ ಒಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ
ತಡೆಯಲ್ಲಿ ಒಂದು ಮನೆಯ ಮಾಡಿ ನೊರೆ ತೆರೆ ಕೈಗೆ
ಅಂಜಿದರೆ ಎಂತಯ್ಯ?
ಎಂತಯ್ಯ?
ಸಂತೆಯ ಒಳಗೆ ಒಂದು ಮನೆಯ ಮಾಡಿ ಅನ್ನೋದು. ಸಂತೆಯ ಒಳಗೆ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ?
ಶಬ್ದಕ್ಕೆ ನಾಚಿದರೆ ಎಂತಯ್ಯ?
ಈ ಲೋಕದ ಒಳಗೆ
ಈ ಲೋಕದ ಒಳಗೆ
ಹುಟ್ಟಿದ ಬಳಿಕ
ಹುಟ್ಟಿದ ಬಳಿಕ ಸ್ತುತಿ
ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
ಚನ್ನಮಲ್ಲಿಕಾರ್ಜುನ ದೇವ ಅನು.
ಚನ್ನಮಲ್ಲಿಕಾರ್ಜುನ ದೇವನ.
ಪ್ರಣೀಕಾ. ಸರ್ವರಿಗೂ ಶರಣಾರ್ಥಿ ಮಾಡಿ ಕೈಯ.
ಸರ್ವರಿಗೂ ಶರಣಾರ್ಥಿ.
ಶರಣು ಶರಣಾರ್ಥಿ. ಕೈ ಜೋಡ್ಸು ಪ್ರಣೀಕಾ. ಶರಣು ಶರಣಾರ್ಥಿ. ಕೈ ಜೋಡ್ಸು. ಅಲ್ಲಿ, ಅಲ್ಲಿ ಮಾಡು. ಮತ್ತೊಮ್ಮೆ ಸರ್ವರಿಗೂ
ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಗುಡ್. ಒಂದು ಮುಖ. ಹಾಂ, ಒಂದು ಮುಖ. ಹಾಂ, ರೈಟ್.
ರೈಟ್.